ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ. ನೋಡಿ, ಫಸ್ಟ್ ನೀವು ನೋಡ್ತಿದ್ದೀರಾ ಇದೊಂದು ಬಟರ್ ಫ್ರೂಟ್ ಗಿಡ. ನೀವು ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ನನ್ನ ತಾಯಿ ಮನೇಲಿ. ನನ್ನ ತಾಯಿ ಮನೆ ಸುತ್ತ ಏನೆಲ್ಲ ನೆಟ್ಟಿದ್ದಾರೆ ಅಂತ ನಿಮಗೆ ತೋರಿಸು ಅಂತ ಹೇಳಿ. ಅಂದರೆ ನೋಡಿ, ಇಲ್ಲಿ ಕಬ್ಬು, ತುಂಬಾ ಕಬ್ಬು ಇತ್ತು. ಆಲ್ಮೋಸ್ಟ್ ಎಲ್ಲ ಕಟ್ ಮಾಡಿದ್ದಾರೆ ಅಷ್ಟೇ, ಕಟ್ ಮಾಡಿ ಬೇರೆಯವ್ರಿಗೆ ಕೊಡ್ತಾರೆ ಅಷ್ಟೇ. ಅಂದರೆ ಇಲ್ಲಿ ಬಾಳೆಹಣ್ಣು ತುಂಬ ಈ ಕಾಫಿ ಗಿಡದ ಮಧ್ಯದಲ್ಲಿ ತುಂಬ ಬಾಳೆಹಣ್ಣು ನೆಟ್ಟಿದ್ದಾರೆ. ಅಂದರೆ ಇಲ್ಲಿ ಆರೆಂಜ್, ಆರೆಂಜ್ ಅಷ್ಟೇ, ಇನ್ನು ಫಸ್ಟ್ ಇದು ಬರಬೇಕಷ್ಟೇ, ಇನ್ನೂ ಆರೆಂಜ್ ಬಂದಿಲ್ಲ. ನಂತರ ಸೀಬೆಹಣ್ಣು ಇದೆ. ಈ ಥರ ಒಂದು ನಾಲ್ಕೈದು ಸೀಬೆಹಣ್ಣು ಗಿಡಗಳಿವೆ. ನಂತರ ನಮ್ಮಮ್ಮ ತುಂಬ ವೆಜಿಟೇಬಲ್ಸ್ ಎಲ್ಲ ಕೂಡ ನೆಟ್ಟಿದ್ದಾರೆ. ಅಂದರೆ ನೋಡಿ, ಬೀನ್ಸ್ ಬೀನ್ಸ್ ಆಲ್ರೆಡಿ ಒಂದು ಸತಿ ಅವರು ನಟ್ಟು ಮತ್ತೆ ಇದು ಎರಡನೇ ಸಲ ನಟ್ಟಿರೋದು. ನೋಡಿ, ತುಂಬಾ ನಮ್ಮಮ್ಮನ ಮನೇಲಿ ಅಂದರೆ ತುಂಬ ಚೆಂದ ಬರುತ್ತೆ. ನೋಡಿ, ಇದು ಸ್ವಲ್ಪ ಸೀಡ್ ಹಾಕಿ ಇವಾಗಷ್ಟೇ ಬರ್ತಿದೆ ಅಷ್ಟೇ, ಸ್ವಲ್ಪ ಸಣ್ಣದಿದೆ, ಇನ್ನೂ ಬರಬೇಕು. ಥರ ಇಲ್ಲಿ ನೀವು ನೋಡ್ತಿದ್ದೀರ ರ್ಯಾಡಿಶ್. ಇದು ಯಾಕೆ ಮೇಲ್ಗಡೆ ಇದನ್ನು ಹಾಕಿದ್ದಾರೆ ಅಂದರೆ ಕೋಳಿಗಳೆಲ್ಲ ಬಂದು ಅದನ್ನೆಲ್ಲ ತಿಂತವೆ ಅಂತ ಹೇಳಿ. ನಂತರ ಇಲ್ಲಿ ಇದು ಈ ಬಳ್ಳಿ ಎಲ್ಲರಿಗೂ ಗೊತ್ತಿರುತ್ತೆ, ಇದು ಕುಂಬಳಕಾಯಿ. ಆಲ್ರೆಡಿ ಒಂದು ಎರಡು ಮೂರು ಕುಂಬಳಕಾಯಿ ಇತ್ತು. ನಂತರ ನೋಡಿ, ಒಂದು ಟೊಮೆಟೊ ಮನೆ ಮುಂದ್ಗಡೆನೇ ಅಮ್ಮ ಟೊಮೆಟೊ ನಟ್ಕೊಂಡಿದ್ದಾರೆ, ಆದರೆ ಎಮರ್ಜೆನ್ಸಿ ಯೂಸ್ ಅಷ್ಟೇ. ನಂತರ ಇದು ಲೆಮನ್ ಲೆಮನ್ ಗಿಡ. ಆದರೆ ಇದು ಸಣ್ಣ ಗಿಡ ಆದರೂ ತುಂಬಾ ಅದು ಲೆಮನ್ ಕೊಟ್ಟಿದೆ. ನಂತರ ಇದು ನಮ್ಮ ಅಮ್ಮನ ಮನೇಲಿ ತುಂಬ ಅಟ್ರಾಕ್ಟಿವ್ ಏನಂತ ಹೇಳಿದ್ರೆ ಈ ಒಂದು ಎಲೆ, ಎಲೆ ಅಡಿಕೆ ನಾವು ತಿಂತೀವಲ್ಲ ಆ ಒಂದು ಎಲೆ ನೋಡಿ, ತುಂಬಾ ಫುಲ್ ಹಬ್ಬಿದೆ, ತುಂಬ ಚೆನ್ನಾಗಿದೆ. ಸೊ ನನ್ನ ವೀಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.